ನಿಲ್ಲುವುದು. ಸೇಡು ಎಂದರೆ ತಿರುಗಿ ಬೀಳುವುದಲ್ಲ, ಬೆಳೆದು ನಿಲ್ಲುವುದು. ಅಂದ್ರೆ ನಾವು ಅವ್ರ ವಿರುದ್ಧ ತಿರುಗಿ ಬೀಳಬೇಕಾದ ಅವಶ್ಯಕತೆ ಇಲ್ಲ, ಅವ್ರ ಎದುರೇ ಬೆಳೆದು ನಿಲ್ಲಬೇಕು. ಅದು ನಿಜವಾದ ಸೇಡು. First revenge is massive success ಅಂತ ಹೇಳ್ತಿರ್ತಾರೆ. First revenge is massive success. ಅದಕ್ಕೆ ನಮ್ಮ ಎದುರೇ ನಮ್ಮನ್ನು ತುಳಿಬೇಕು, ನಮ್ಮ ಎದುರೇ ಬೆಳಿಬೇಕು ಅಂತ ಏನು ಪ್ರಯತ್ನ ಮಾಡ್ತಿರ್ತಾರೋ ಅದು ಹೇಳ್ತಿರ್ತಾರಲ್ಲ, ನಮ್ಮನ್ನು ಕಣ್ಣೀರು ಹಾಕಿಸಿದವರು ಕಣ್ಣೀರು ಹಾಕುವ ಸಮಯ ಬಂದೇ ಬರ್ತದೆ. ನಮ್ಮದು ಒಂದು ಕಣ್ಣು ಕೀಳಲು ಪ್ರಯತ್ನ ಮಾಡಿದವರು ಎರಡೂ ಕಣ್ಣನ್ನು ಕಿತ್ಕೊಳ್ತಾರೆ, ಎರಡು ಕಣ್ಣು ಕಳ್ಕೊಳ್ಬೇಕಾದ ಪರಿಸ್ಥಿತಿ ಬರ್ತದೆ. ನಿಮಗೂ ಕೂಡ ಆ ರೀತಿ ಸ್ಟಡಿ ಮಾಡಬೇಕಾದ್ರೆ ಏನಾದರೂ ಅಂದಿರ್ತಾರೆ, ಅಂಥವುಗಳಿಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡ್ರಿ. ನಿಮ್ಮ ವಿರುದ್ಧ ಕುತಂತ್ರ ಏನು ಮಾಡಿರ್ತಾರೋ ಅವ್ರ ಗೆಲುವು ಸಿಗ್ಬೋದು, ಆದ್ರೆ ಆ ಗೆಲುವಿಗೆ ಭವಿಷ್ಯವಿಲ್ಲ. ನಾವು ಕರೆಕ್ಟಾಗಿ ಇದ್ದರೆ, ನಾವು ನಿಯತ್ತಾಗಿ ಇದ್ದರೆ, ಎಷ್ಟು ವರ್ಷ ಬದುಕ್ತೀವೋ ಅಷ್ಟು ವರ್ಷ ನಾವು ನಿಯತ್ತಾಗಿದ್ದರೆ ಎಲ್ಲಿ ಬೇಕಾದಲ್ಲಿ ನಾವು ಸರ್ವೈವ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾವು ಪ್ರಾರಂಭಿಸೋಣ. ಅಲ್ಲಿ ನೆನಪಿಟ್ಕೊಂಡ್ಬಿಡ್ರಿ, ಸೇಡು ಎಂದರೆ ತಿರುಗಿ ಬೀಳುವುದಲ್ಲ, ಬೆಳೆದು ನಿಲ್ಲುವುದು, ಇದು ನಿಜವಾದ ಸೇಡು ಅಂತೇಳಿ. ಅದಕ್ಕಾಗಿ ಯಾರು ವಿರುದ್ಧ ಸೇಡು ತೀರ್ಸ್ಕೊಳ್ಳೋಕೆ ಹೋಗೋದು ಬೇಡ.